ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ರಾತ್ರಿ ಊಟಕ್ಕೆ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಎಗ್ ರೈಸ್ ಮಾಡಿ ಬೇಜಾರಾಗಿರ್ತದಲ್ವ, ಅಂಥವ್ರು ಈ ಥರನೂ ಮಾಡ್ಕೊಬೋದು, ಬೇಗನೂ ಆಗುತ್ತೆ. ಮತ್ತು ಬ್ಯಾಚುಲರ್ಸ್ಗಳಿಗೆ ತುಂಬ ಈಸಿಯಾಗಿ ಮಾಡ್ಕೊಳೋ ಅಂಥ ರೆಸಿಪಿ ಇದು. ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಬೇಗ ಮಾಡ್ಕೊಬೋದು, ಕಡಿಮೆ ಟೈಮಲ್ಲಾಗುತ್ತೆ ಇದು. ತುಂಬ ಚೆನ್ನಾಗಿರ್ತೈತೆ, ಬಿರಿಯಾನಿ ಥರ ಟೇಸ್ಟ್ ಇರ್ತೈತೆ. ಯಾವ ರೀತಿ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಇವಾಗ ನಾನು. ಇಲ್ಲಿ 2 ಗ್ಲಾಸ್ ಆಗೋಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು 5ರಿಂದ 8 ನಿಮಿಷ ನೆನೆಸಿದ್ರೆ ಸಾಕು. ಇವಾಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದ ಹೆಚ್ಕೊಬೇಕು. ಒಂದೇ ಒಂದು ಪಲಾವ್ ಎಲೆ, ಒಂದು 2 ಮೆಣಸಿನ್ಕಾಯಿ, ಒಂದು ಟೊಮೊಟೊ ದಪ್ಪದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಕಾಲು tea spoon pepper powder. Pepper powder ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಬೋದು. ಇದಕ್ಕೆ ನಾನು 3 ಮೊಟ್ಟೆ ತಗೊಂಡಿದ್ದೀನಿ. ಮೊಟ್ಟೆ ಆಪ್ಷನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ನಾನಿಲ್ಲಿ 3 ಮಾತ್ರ ತಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ. ಇದಿಷ್ಟನ್ನು ನಾನೀಗ ಒಗ್ಗರಣೆಗೆ ಹಾಕ್ಕೊಂತಿದ್ದೀನಿ. ಒಂದು ಕುಕ್ಕರ್ ಬಿಸಿ ಇಟ್ಬಿಟ್ಟು ಅದಕ್ಕೆ ಒಂದು 4 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಪಲಾವ್ ಎಲೆ ಏನಕ್ಕಪ್ಪ ತಗೊಂಡಿದ್ದೀನಿ ಅಂದರೆ ಅದು ಫ್ಲೇವರ್ಗೋಸ್ಕರ. ಇದಕ್ಕೆ ಚಕ್ಕೆ ಲವಂಗ ಅವೆಲ್ಲ ಏನೂ ಹಾಕ್ತಾಯಿಲ್ಲ, ಅದೆಲ್ಲ ಹಾಕಿದ್ರೆ ಬಿರಿಯಾನಿ ಆಗೋಗ್ಬಿಡ್ತದೆ. ಇದು ಪಲಾವ್ ಎಲೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ಎಲೆ ತೊಗೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ. ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಉದ್ದುದ್ದ ಹೆಚ್ಕೊಂಡಿರೋದು ಒಂದು ಟೊಮೊಟೊ ಮೀಡಿಯಮ್ ಸೈಜ್ದು. ಇದು ಟೊಮೊಟೊ ತುಂಬ ಸ್ಮ್ಯಾಶ್ ಆಗೋ ತನಕ ಏನು ಬೇಯಿಸೋದು ಬೇಡ. ಇವಾಗ ನಾನು ಇದಕ್ಕೆ ಮೊಟ್ಟೆ ಹಾಕ್ತಾಯಿದ್ದೀನಿ. 3 ಮೊಟ್ಟೆ ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಬೋದು ನೀವು. ಮೊಟ್ಟೆ ಹಾಕಿದ ತಕ್ಷಣವೇ ತಿರುಗಿಸ್ಬಾರ್ದು, ಎಲ್ಲ ಕಲಿಸ್ಕೊಂಡೋದ್ರೆ ಚೆನ್ನಾಗಿರಲ್ಲ. ಒಂದು 2ರಿಂದ 3 ನಿಮಿಷ ಅದು ಹಂಗೆ ಬೇಯಕ್ಕೆ ಬಿಡಬೇಕು. ಮೊದಲೇ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಫುಲ್ ಎಲ್ಲ ಸ್ಮ್ಯಾಶ್ ಆಗಿಬಿಡ್ತೈತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಮತ್ತು ಇವಾಗ ಇದಕ್ಕೆ ಮಸಾಲ ಪೌಡ್ರ್ ಏನು ತೊಗೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಉಪ್ಪು ಒಂದೆರಡು ಸ್ಪೂನ್ ಹಾಕಿದ್ದೀನಿ ನಾನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಬೋದು. ತುಂಬ ಹೊತ್ತೆಲ್ಲ ಇದನ್ನು ತಿರುಗಿಸ್ಬಾರ್ದು, ಒಂದೆರಡು ಸಲ ಮಸಾಲೆ ಮಿಕ್ಸ್ ಆಗಂಗೆ ತಿರುಗಿಸಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ಸುಮಾರು ಒಂದು 3ರಿಂದ 4 ಲೋಟ ಆಗೋವಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು 3.5 ಗ್ಲಾಸಷ್ಟು ಹಾಕಿದ್ದೀನಿ ನಾನು. ನೋಡಿ, ಮೊಟ್ಟೆ ಹಂಗೆ ದಪ್ಪ ದಪ್ಪನೇ ಇರಬೇಕು.
ಕುಕ್ಕರಲ್ಲಿ ಮಾಡ್ತಾರ ಎಗ್ ರೈಸು ಅಂತ ಅನ್ಕೊಬೋದು. ಮೊಟ್ಟೆ ಈ ಥರ ದಪ್ಪ ದಪ್ಪ ರೈಸ್ ಜೊತೆನೇ ಸಿಗುತ್ತೆ ತಿನ್ನೋದಕ್ಕೆ. ಎಗ್ ರೈಸ್ ಅಂದರೆ ಯಾವಾಗಲೂ ಒಂದೇ ಥರ ಮಾಡಬೇಕು ಅಂತ ಏನಿಲ್ಲ. ನಾನಿವಾಗ ಇದಕ್ಕೆ ಅಕ್ಕಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು 8 ನಿಮಿಷ ನೆನೆಸಿದ್ದೆ. ಅಕ್ಕಿ ತೊಳೆದಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದ್ದರೆ ಹಾಕಿ, ಇಲ್ಲಾಂದರೆ ಬಿಡಿ. ಬ್ಯಾಚುಲರ್ಸ್ಗೆ ಇದೆಲ್ಲ ಹಾಕಿ ಮಾಡಬೇಕು ಅಂದರೆ ಆಗಲ್ಲ. ಏನಿರುತ್ತೋ ಇದ್ರಲ್ಲಿ ತೋರಿಸಿರೋದ್ರಲ್ಲಿ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಬೋದು. ಮತ್ತು ಇದಕ್ಕೆ ನಿಂಬೆಹಣ್ಣು ಬೇಕಾದ್ರೂ ಹಿಂಡ್ಕೊಬೋದು. ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಯಾಕೆ ಅಂದರೆ ಮನೇಲಿ ಇಲ್ಲ, ಅದಕ್ಕೆ ಹಾಕ್ತಾಯಿಲ್ಲ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹೊಡ್ಸಿದ್ರೆ ಸಾಕು, ಎಗ್ ರೈಸ್ ರೆಡಿ ಆಗುತ್ತೆ. ಯಾವಾಗಲೂ ಒಂದೇ ಥರ ಎಗ್ ರೈಸ್ ತಿನ್ನೋಕ್ಕೆ ಬೇಜಾರಲ್ವ, ಅದಕ್ಕೆ ಸಾಸ್ಗಳಂತೆ ಅದು ಇದು ಎಲ್ಲ ಹಾಕಬೇಕು. ಇದು ದಿಢೀರಂತ ಯಾರಾದರೂ ಮನೆಗೆ ಬಂದರೆ, ಅಕಸ್ಮಾತ್ ನಮಗೆ ಏನಾದ್ರು ತಿನ್ನಬೇಕು ಅನಿಸಿದ್ರೆ, ಹೊಟ್ಟೆ ಹಶ್ವಾದರೆ ಬೇಗನೆ ಆಗುತ್ತೆ ಇದು. ಕಡಿಮೆ ಇಂಗ್ರೀಡಿಯೆಂಟ್ಸು, ಕಡಿಮೆ ಟೈಮಲ್ಲಿ. ಇವಾಗ ಇದು ರೆಡಿ ಆಯಿತು. ಮಕ್ಳಿಗೆ ಹಾಕ್ಕೊಡ್ತಾಯಿದ್ದೀನಿ ತಿನ್ನೋಕ್ಕೆ ಅಂತ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye, thank you.